ಏನು ನಮ್ಮ ಮುಂದಿನ ನಡೆ ಬನ್ನೇರುಘಟ್ಟ ಕಡೆ. ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಮ್ಮ ಪ್ರವೀಣ್ ಅಣ್ಣನ ಜೊತೆ ನಾನು ಇವತ್ತು ಪ್ರವೀಣ್ ಅಣ್ಣನ ಗಾಡಿನ ಲೋಡ್ ಮಾಡ್ಕೊ ಬರೋಣ ಅಂತ ಹೇಳಿ ಹೋಯ್ತಾ ಇದೀವಿ ಬನ್ನೇರುಘಟ್ಟ ರೋಡ್ಗೆ. ಏ ಝೊಮ್ಯಾಟೊ ಡೆಲಿವರಿ ಇಲ್ಲಿಗೆ ಬಂದವನ? ಇಲ್ಲೇ ಯಾರು ಬುಕ್ ಮಾಡೋ ರೂಟೇನಾ? ಅದು ಟೋಲ್ ದಾಟ್ಕೊಂಡು. ಏ ನೈಸ್ ರೋಡ್ ಅವ್ರ ಬುಕ್ ಮಾಡಿದ್ರ ಇಲ್ಲಿ ಆಫೀಸ್ ಅವರು? BMTC bus ಅವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ. ಬಸ್ ಸ್ಟಾಪ್ ಐತೆ ಅಂತ ಹೇಳ್ಬಿಟ್ಟು ಯಾವ ಥರ ಹೊಡೆದು ನಿಲ್ಸೋ ನೋಡಿ ಗಾಡಿನ. ಹಾಂ, ಅಷ್ಟು ಜಾಗ ಇಕ್ಕೊಂಡು ಈ ಕಡೆ ಆ ಕಡೆ ಗಾಡಿಗಳು ಹೋಗದೆ ಇರೋ ಥರ ಬ್ಲಾಕ್ ಮಾಡಿ ಸೆಂಟ್ರಿಗೆ ಬಂದ್ಬಿಟ್ಟು ಲೆಫ್ಟ್ ಹೊಡೆದು ನಿಲ್ಸೋ. ಯಾಕೆ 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 ನಮ್ಮ ಜನ ಹಿಂಗೆ? ಸ್ವಲ್ಪ BMTC ಅವ್ರಿಗೆ ಏ ಹೆವಿ ನೆಗ್ಲಿಜೆನ್ಸಿ ಮಾಡ್ತಾವ್ರೆ. ನಿನ್ನೆಲ್ಲ ಒಂದು ಇನ್ಸಿಡೆಂಟ್ ನಡೆದಿದೆ. ಕಂಡಕ್ಟ್ರಿಗೆ ಯಾರೋ ಪಾಪ ಚಾಕು ಇರಿತ ಮಾಡಿದ್ದಾನೆ. ಅದು ಕೂಡ ಏನು ಬುದ್ಧಿ ಇಲ್ದಂಗೆ ಥೂ ವಾಪತೈ ಕೇಳೋರು ಹೇಳೋರು ಇಲ್ಲ. ಜಸ್ಟ್ ಲೋಡಿಂಗ್ ಪಾಯಿಂಟ್ ರೀಚ್ ಆಗಿದ್ದೀವಿ. ಸೊ ಲೋಡ್ ಏನಪ್ಪ ಅಂದರೆ ಡೆಸ್ಕು ಬೆಂಚಸ್ ಅಂತ ಹೇಳಿದ್ರು. ಸೊ ಏನಾಗಿದೆ ಮೆಟೀರಿಯಲ್ ನೋಡೋಣ ಬನ್ನಿ. ಟಾರ್ಪಲ್ಲೆಲ್ಲ ತೆಗ್ದು ಓಪನ್ ಮಾಡಿ ಇಟ್ಟಿದ್ದೀವಿ. ಸೊ ಇದೇ ಮೆಟೀರಿಯಲ್ಲೇ ಲೋಡಿಂಗು.
ಕಾರ್ಪೆಂಟ್ರ್.
ಯಾರು ಕಾರ್ಪೆಂಟ್ರು? ಕಾರ್ಪೆಂಟ್ರು ಹಂಗೆ ಕಾಣೋದೇ ಇಲ್ಲ, ಹಂಗೆ ಕಾಣೋದೇ ಇಲ್ಲ. ಮಾಲೀಕ್ ಮಾಲೀಕ್ ನೀನೇ ಮಾಲೀಕು, ಅವ್ರ ಮಾಲೀಕು. ನೀವು
ನೀವು ಇಲ್ಲ.
ನೀವು ಅಲ್ಲ, ನೀವು ನೀವು
ಸುಮ್ಮನೆ ನಿಮಗೆ ಹೆಲ್ಪ್ ಮಾಡೋಕ್ಕೆ ಬಂದೆ.
50 ಬೆಂಚ್ ಇದಾವೆ ಇಲ್ಲಿ, 50 ಇದಾವೆ ಇಲ್ಲಿ.
ಹಾಂ, ರಾಯಚೂರು ಡಿಸ್ಟಿಕ್. ಹ್ಞೂ, ಇದಿಷ್ಟು.
ಹೌದು ಬಾ, ಮೈಕ್ ರಿವ್ಯೂ ಮಾಡೋಣ.
ಏ ಇದು ಹಿಂಗೆ ಇರುತ್ತಾ?
ಹಾಂ, ಇರಲಿ.
ಅವರು
ಬಾತ್ರೂಮ್ ಇದೆಯಾ? ನೀನು
ಇದು ನಮ್ಮ ಒಂದು ಆಸ್ತಿ. ಗಾಡಿಗೆ ಹೊರಟಾಗ ನಮ್ಮ ಸಮವಸ್ತ್ರಗಳು ಹಾಗೂ ಇತರೆ ನಿತ್ಯ ಬಳಸುವ ಬ್ರಷ್, ಸೋಪು ಸಂಗ್ರಹಿಸಿಕೊಳ್ಳುವ ಒಂದು ಬ್ಯಾಗ್ ಅಥವಾ ಕೈಚೀಲ ನೋಡಿ.
ಆಲ್ರೆಡಿ ಅನ್ಬಾಕ್ಸ್ ಆಗಿದೆ. ನಮ್ಮ ಪ್ರವೀಣಣ್ಣ ಆಯ್ತಲ್ಲ, ಚಿಟ್ಟೆ ಸುಬ್ಬ ಓಪನ್ ಮಾಡ್ಬಿಟ್ಟವ್ರೆ. ಟನ್ ಟಡಾನ್ ಟನ್ ಟಟ್, ಗೊತ್ತಾಯಿಲ್ಲ. ಛೇ, ಸರಕ್. This is DigiTech ಅವರ extreme professional wireless microphone system. This is model number. ಏನು ಬರ್ದವ್ರೆ? 2.4G wireless, type C fast charging, ultra clear sound, 360 degree sound capture, real time monitoring. Can you use external wire microphone? Distance up to 100 meters, 100 ಮೀಟರ್ವರೆಗೂ cover ಆಗುತ್ತೆ ಗುರು ಮೈಕು. ನಾನು ಇದನ್ನು ಬುಕ್ ಮಾಡಬೇಕು ಅಂತ ಡೇ ಒನ್ನಿಂದನೂ ಅಂದ್ಕೊಂಡಿದ್ದೆ, ಬಟ್ 5,000 ರೂಪಾಯಿ ಬಜೆಟ್ ಇದಕ್ಕೆ ಹಾಕ್ಬೇಕಂತ ಯೋಚನೆ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ತಗೊಂಡಿರಲಿಲ್ಲ. ಬಟ್ ಇವಾಗ ಯಾಕಪ್ಪ ತಗೊಂಡಿದ್ದೀನಿ ಅಂದರೆ, ಯೂಟ್ಯೂಬಿಂದ ಬೇಜಾನ್ ದುಡ್ಡು ಸುರಿದೋಯ್ತಾ ಇದೆ ಅಂತ ಏನಲ್ಲ. ಸೊ ನನಗೆ ಇವಾಗ ಸ್ವಲ್ಪ ತುಂಬ ದಿನಗಳಾಗಿದ್ದು ವೀಡಿಯೋಗಳ ಕಡೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ತಗೊಂಡ್ಲೇಬೇಕು ಅಂತ ತಗೊಂಡೆ. ಸೊ ಈ ಪ್ಯಾಕೆಟ್ ಒಳಗಡೆ ಈ ಥರ ಒಂದು ಪೌಚ್ ಕೊಡ್ತಾರೆ ಮೈಕಿಗೆ. ಬಾರ ರಜಾ, ಯಾಕೆ ರಜಾ ಈ ಸರಿ. ಸೊ ಈ ಥರ ಕೊಡ್ತಾರೆ. ಇದು ಪೌಚು, ಮೈಕ್ ಇಡೋ ಪೌಚು. ಸೊ ಈ ಥರ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ ಪೌಚು, ಪ್ರೀಮಿಯಂ ಕ್ವಾಲಿಟಿ ಉಳ್ಳಂಥ ಪೌಚು. ಓ, ನಮ್ಮ ಪ್ರವೀಣಣ್ಣ ಬಂದಿದ್ದಾರೆ, ಕ್ಯಾಮ್ರಾ ಕೊಟ್ಬಿಟ್ಟು ಮಾಡ್ಬೋದಾಯಿತು. ಪ್ರವೀಣಣ್ಣ ಎಲ್ಲ ಹೋಗೋರೆ. ಹೆಂಗೆ ಯೂಸ್ ಮಾಡೋದಂತ ನಮ್ಮ ತಾಯಣಗೂ ಗೊತ್ತಿಲ್ಲ ಇದು. ಇಲ್ಲಿ ಮೆನು ಕಾರ್ಡ್ ಇದೆ, ನೋಡಿಕೊಂಡು ಯೂಸ್ ಮಾಡೋಣ. ಹೆಂಗೆ ವರ್ಕ್ ಆಗುತ್ತೆ ನೋಡೋಣ. ಹ್ಞೂ, ಏನನ್ನ ಕೊಟ್ಟವ್ರೆ? ಇದು ನಾಯ್ಸ್ ಕ್ಲಿಯರೆನ್ಸು. ಸೊ ಇದೊಂದು ಎರಡು ಕೊಟ್ಟಿದ್ದಾರೆ ಈ ಥರದ್ದು ನಾಯ್ಸ್ ಕ್ಲಿಯರೆನ್ಸ್ದು ಎರಡಿದೆ, ಇದು ಎರಡು. And type C to C cable ಇದೆ. ಔಟ್ಪುಟ್ ಇನ್ಪುಟ್ ಒಂದು, C to ಇದ್ಯಾವುದು ಜಾಕ್ ಬೇರೆ ಕೊಟ್ಟಿದ್ದಾರೆ. ಇದು ಸಿ ಪಿನ್ದು ನೋಡಿ. ಅದು ಬಿಟ್ರೆ ಹೆಡ್ಫೋನು ಹೆಂಗಿದೆ? ಇಯರ್ಫೋನು ಗೇಮ್ ಮಾಡೋಕ್ಕೆ ಯೂಸ್ ಆಯ್ತದೆ ಇದು. ಎಂತ ಕೊಟ್ಟವ್ರಪ್ಪ ಇದು? ಹೆಡ್ಫೋನ್ ಜಾಕ್ ಇದೊಂದು, ಇದು ಎರಡು ಕೊಟ್ಟಿದ್ದಾರೆ. ಇಯರ್ಫೋನ್ ಏನಕ್ಕೆ ಇದು? ವೈರ್ ಇಯರ್ಫೋನು ಗೊತ್ತಿಲ್ಲ, ನೋಡೋಣ. ಇದು ಮೆನು ಕಾರ್ಡು ಮತ್ತು ವಾರಂಟಿ ಕಾರ್ಡ್ ಇರ್ಬೋದು. ವಾರಂಟಿ ಕಾರ್ಡಾ? Download open camera app, use scan ಯಾಕೆ ಸ್ಕ್ಯಾನ್ ಆ್ಯಂಡ್ ಡೌನ್ಲೋಡಾ? ಆ್ಯಪ್ ಡೌನ್ಲೋಡ್ ಮಾಡಬೇಕಾ?
App installation and users guide. ಓ ಗುರು, ಇದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೋಬೇಕಂತೆ. ಇನ್ಸ್ಟಾಲ್ ಮಾಡೇ ಬಿಡೋಣ ಬನ್ನಿ, ಇನ್ಸ್ಟಾಲ್ ಮಾಡೋಣ. ಇಲ್ಲಿ ಇನ್ನೊಂದು ಗೈಡ್ಲೈನ್ಸಲ್ಲಿ ಏನು ಬರೆದಿದ್ದಾರೆ ಅಂದರೆ, follow the steps only if your smart phone camera app does not support the Digitech wireless microphone. If your smartphone has both type C and AUX input, please try the step 1 5 1 to 5 with the type C first. If it still does not work, please try with AUX input. ಎಪ್ಪುರ ಇದು ಸೈಡ್ಗೆ ಹಾಕೋಣ. DWM instruction manual first. Praveen ಅಣ್ಣ, ಟೀ ಮಾಡ್ಕೊ ಊಟ.
ಇಲ್ಲೇ ಹಾಲು ಬತ್ತಿತ್ತು, ಕರೆದ್ಬಿಟ್ಟು ಮಾಡ್ಕೊಂಡು ನೀನು.
ಬಾಣ ಒಳಗಡೆಗೆ ಕೆಲಸ ಐತೆ. ನೀನು ಫೋನ್ ಬಂದೈತೆ ನೋಡು. ಅಲ್ಲಿಗೂ ಬಿದ್ದಿತ್ತಾ?
ಏನು?
ಬಾಕ್ಸು.
ಅಮ್ಮಗೆ.
ಕುತ್ಕೋ ಕುತ್ಕೋ ಹಂಗೆ.
ಅಮ್ಮಗೆ, ಅಪ್ಪಗೆ.
ಅಲ್ಲ, ನನ್ನ ಬಾಕ್ಸ್ನೆಲ್ಲ ಗಲೀಜು ಮಾಡ್ತಾ ಇದೆಯಲ್ಲ ಟೀ ಬಾಕ್ಸ್.
ಏನ್ ಕಲ ಅದು ಇನ್ನ?
ವಾರಂಟಿ ಐತೆ.
ಏನಕ್ಕೆ?
ಅದಕ್ಕೆ.
ನೀರು ಕುಡಿದ್ಬಿಟ್ಟು ಟೀ ಕುಡಿಬೇಕು.
ಯಾಕೆ ಯಾಕೆ ಹೇಳು? ನೀರು ಕುಡಿದ್ಬಿಟ್ಟು ಯಾಕೆ ಟೀ ಕುಡಿಬೇಕು? ನೀರು ಕುಡಿದ್ರೆ ಹಾಂ, ನೀರು ಯಾಕೆ ಮಿಕ್ಸ್ ಆಗಲಿ ಅಂತನಾ?
ಇದೊಂಥರ ಪಾಯ್ಸನ್ ಇದ್ದಂಗೆ. ಒಳಗಡೆ ಖಾಲಿ ಇರಬಾರ್ದು. ಆಕ್ಚುಲಿ ಬೆಳಗ್ಗೆ ಎದ್ದು ಟೀ ಕುಡಿಯೋದೇ ತಪ್ಪು ಗೊತ್ತಾ?
ಯಾಕೆ ಕುಡಿತೀಯಾ?
ನಾನು ಕುಡಿಯಲ್ಲ.
ನಾನು ಕುಡಿಯಲ್ಲ, ಜಾಸ್ತಿ ಕುಡಿಯಲ್ಲ. ಕುಡಿಯಲ್ಲ ಅಲ್ಲ, ಜಾಸ್ತಿ ಕುಡಿಯಲ್ಲ.
ಊಟ ಆದಮೇಲೆ.
ಊಟ ಆದಮೇಲೂ ಕುಡಿಯಲ್ಲ. ಊಟ ಆದಮೇಲೆ ಯಾಕೆ ಕುಡಿಬೇಕು? ಊಟ ಆದಮೇಲೂ ಕುಡಿಯಂಗಿಲ್ಲ.
ಒಳಗಡೆ ಲೋಡ್ ಆಗಿರ್ತದಲ್ಲ, ಅವಾಗ ಏನಾಗಲ್ಲ. ಖಾಲಿ ಹೊಟ್ಟೆಲಿ ಟೀ ಕುಡಿಬಾರ್ದು.
ಗ್ಯಾಸ್ಟ್ರಿಕ್.
ಎಲ್ಲ ಮೈಕು.
ಇಲ್ಲೈತೆ. ಅದೇ ನಿನ್ಗೆ ಬಾರಣ ವೀಡಿಯೋ ಮಾಡು ಅಂದರೆ ನೀನು ಅಳ್ಳಾಡ್ಸ್ಕೊಂಡು ಹೋಗಿದ್ಯ ಅಲ್ಲಿ.
ಹೆಂಗೆ ಮಾಡಲಿ? ಹಾಕೊಳ್ಳ ನಾನು?
ಇರು ಇರೋ, ಫಸ್ಟ್ ನಾನು ಟೀ ಕುಡಿತೀನಿ, ನೀನು ಹಾಕತ್ತೀಯ?
ಹಾಂ,
ಹೆಂಗೆ ಹಾಕಂತೀಯ ಯಾಕು?
ಹೆಂಗೆ ಹಾಕೋದು ಇದು ಹೇಳು.
ಹೆಂಗೆ ಓಪನ್ ಮಾಡೋದು, ಹೆಂಗೆ ಕನೆಕ್ಟ್ ಮಾಡೋದು ನಂಗೆ ಗೊತ್ತಿಲ್ಲ.
ಸ್ವಿಚ್ ಆನ್ ಮಾಡ್ದ?
ಅಲ್ಲಿ ಮೆನು ಕೊಟ್ಟವ್ರು ನೋಡೋಣ, ಅದು ಮೆನುಲಿ ಏನು ಬರ್ತೈತೆ ನೋಡೋಣ.
ನನಗೆ ಹೇಳ್ಬೇಕು ಹುಡುಗ, ಓದಕ್ಕೆ ಬರಲ್ಲ.
ನಾನು ನೋಡ್ಬೇಕು ಇವಾಗ ಸ್ವಲ್ಪ ಟೀ ಕುಡ್ದ ಮೇಲೆ ಎಲ್ಲ ನೋಡ್ಬೇಕು.
ಒಂದೊಂದಕ್ಕೂ ಇದಾ?
100 ಮೀಟ್ರ್ ಹೋದ್ರು ಮಾತಾಡಿದ್ರೆ ಕೇಳಿಸುತ್ತಂತೆ.
ಅಂದರೆ ಫೋನ್ ಇಟ್ಬಿಟ್ಟು. ಹಾಂ, ಓಕೆ.
ನೋಡೋಣ, ಟ್ರೈ ಮಾಡೋಣ, ಇನ್ನೇನು ಕೆಲಸ ನಮಗೆ.
ನೋಡಿಲ್ಲ ಏನಿಲ್ಲ, ಅಣ್ಣ ಸಿಗಿಸ್ಕೊಂಡು ಕುತ್ಕೊಂಬಿಟ್ಟೈತೆ.
ಈಗ ಆನ್ ಮಾಡುವುದು ಹೆಂಗೆ?
ಏನು ಮಾಡೋದು?
ಆನ್.
ಆನ್ ಮಾಡಲ್ಲ. ಹೌದ್ಯಾ? ಅದ್ರ ಮೇಲೆ ಏನಂತ ಬರ್ತೈತೆ? ಇದು ಟ್ರಾನ್ಸ್ಫಾರ್ಮೇಟರು, ರಿಸೀವರು. ಅಲ್ಲೇನು ಬರ್ತೈತೆ? ಅದ್ರ ಮೇಲೆ ಏನು ಬರ್ತೈತೆ?
ಇದು ಬ್ಲೂಟೂತ್ ಕನೆಕ್ಟ್ ಮಾಡ್ಕೋಬೇಕಾ?
ಏನು ಬರ್ತೈತೆ ನೋಡೋಣ. ಅದು ಯಾವ ಆ್ಯಪ್ ಡೌನ್ಲೋಡ್ ಮಾಡ್ಬೇಕಂತೆ. ಅದು ಟ್ರಾನ್ಸ್ಫಾರ್ಮೇಟರ್.
ಆ್ಯಪು.
ಮೆನು ಇನ್ಸ್ಟ್ರಕ್ಷನ್ ನೋಡೋಣ ಬಾ. ಅಕ್ಕ ಟನ್ ಟಡನ್. ಇದೇನೋ ಇಂಗ್ಲೀಷ್ ಕೊಟ್ಬಿಟ್ಟವ್ರೆ. ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡೋದು?
ಹಾಂ, ಸ್ವಿಚ್ ಆನ್ ಆಯ್ತು.
ಏನಾಯ್ತು? ಸ್ವಿಚ್ ಆನ್ ಆಯ್ತಾ?
ಸ್ವಿಚ್ ಆನ್ ಆಯಿತು. ಇಲ್ಲಿ ಎಡೆ ಒತ್ತಿದ್ರೆ ಸ್ವಿಚ್ ಆನ್ ಆಯಿತು. ಅಂದರೆ ವಾಯ್ಸ್ ಒಂಥರ ಬತ್ತಾದೆ.
ಅಲ್ಲೆಲ್ಲಿ ಗೊತ್ತಾಯ್ತದೆ? ಮೊಬೈಲಿಗೆ ಕನೆಕ್ಟ್ ಮಾಡ್ಕೋಬೇಕು ಫಸ್ಟು.
ಇಲ್ಲ ಹುಡ್ಗ,
ಮೊಬೈಲಿಗೆ ಕನೆಕ್ಟ್ ಮಾಡ್ಕೋಬೇಕು.
ಇಲ್ಲ ಕಣೋ.
ಅದ್ರಲ್ಲಿ ಏನು ಬತ್ತೈತೆ?
ಹಲೋ, ಯಾಕೋ ಹೊಡಿತದೆ
ಸಾಂಗ್ ಬತ್ತಾಯ್ತಾ? ಯಾಕೋ ಬತ್ತಾಯ್ತಾ? ಹಲೋ
ಈಗ.
ಹಲೋ ಹಲೋ, ಯಾವ ಬದ್ನೆಕಾಯಿ ಯಾಕನೂ ಹೊಡಿತಿಲ್ಲ ನನಗೆ.
ಏಯ್ ಕುತ್ಕೊಳ್ಳಲಿ.
ಏ ಯಾವ ಯಾಕೋ ಹೊಡಿತಿಲ್ಲ. ಇರೋ ಇದು ನೋಡೋಣ, ಇರೋ ಇನ್ನೇ.
ಏ ಅಲ್ಲೇನು ಏನು
ಇಲ್ಲಿ ನೋಡಿ, ಇಲ್ಲಿ ಕೊಟ್ಟವ್ರು ನೋಡೋ. ನೆಕ್ಸ್ಟು ಇನ್ಪುಟ್ ಡಿವೈಸ್, ಇನ್ಪುಟ್ ಡಿವೈಸ್, ಟ್ರಾನ್ಸ್ಫಾರ್ಮೇಟರು, ರಿಸೀವರು.
ಹಾಕಿದೀವಲ್ಲ. ಹ್ಞೂ ಹ್ಞೂ
ಏನು ಇನ್ಪುಟ್ ಮಾಡ್ಬೇಕಿದನ್ನ?
ಇನ್ಪುಟ್ ಆಯಿತು ಕಣೋ, ಇದು ಹಾಕಿವಲ್ಲ ಇನ್ಪುಟ್ಟು. ಈಗ ಏನು ಒತ್ತಬೇಕು, ಏನು ಒತ್ತಬೇಕು ನೋಡಿ. ಇಲ್ಲಿ ಸೌಂಡ್ ಇಲ್ಲೇ ಬರ್ತದೆ ಹಿಂಗೆ ಬಂದರೆ.
ಅಲ್ಲಿ ಮಾತಾಡೋದು, ಅಲ್ಲಿ ಮಾತಾಡೋದಕ್ಕೆ ಬರೋದು ಸೌಂಡು.
ಹಲೋ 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 Balaji ಅವರೇ, ಎಲ್ಲಿದ್ದೀರಿ?
ಏ ಇವೆಲ್ಲ ಯಾಕೆ ನಮಗೆ ಎಲ್ಲ ಮರ್ಸಿ ಕೇಳ್ತೀನಿ, ನಮಗೆ ತಲೆ ಕೆಟ್ಟೋಗುತ್ತೆ.
ಏ ಇರೋ ಒಂದು ನಿಮಿಷ.
ಏ ಇಲ್ಲಿ ಕೇಳೋಣ, ಇಲ್ಲಿ ಇದನ್ನ ಇಲ್ಲಿ ಎಸೆಯೋಣ.
ಏ ಬ್ಲೂಟೂತ್ ಕನೆಕ್ಟ್ ಮಾಡಲೇ ಈಗಲೇ.
ಬ್ಲೂಟೂತ್ ಕನೆಕ್ಟ್ ಅಲ್ಲ, ಜಸ್ಟು ಫೋನ್ ಇರೋದು ಎಂತ ಕುಡೀಲಿ ಫೋನು.
ಹಾಂ.
ಯೂಟ್ಯೂಬ್ ಹಾಕೋಣ, ಯೂಟ್ಯೂಬಲ್ಲಿ ನೋಡ್ಕೋಣ. ತೆಗಿ, ಏನು ಪಾಸ್ವರ್ಡು? ಫೈನಲಿ ಯೂಟ್ಯೂಬ್ ನೋಡಿಕೊಂಡು ಒಂದು ಏನೇನೋ ಸಾಧನೆ ಮಾಡಿ ಕನೆಕ್ಟ್ ಮಾಡಿಬಿಟ್ವಿ ಗುರು. ಸೊ ಕನೆಕ್ಟ್ ಮಾಡೋಕ್ಕೆ ಇದು ಯಾರ್ದು ಗೊತ್ತಾ ವಿಡಿಯೋ ನೋಡಿದ್ದು ನಾನು, RD computers ಅವ್ರದ್ದು ಒಂದು ವಿಡಿಯೋ ನೋಡಿದ್ದೆ. ಪಾಪ 1.1K views ಬಂದಿದೆ, 11 ತಿಂಗಳ ಹಿಂದೆ ಹಾಕಿರೋ ವಿಡಿಯೋ ಅದು. ಸೊ ಹಾಗಾಗಿ ಈ ಥರ ಬಂದಿದೆ ನಮ್ಮಲ್ಲಿ. ಇವಾಗ ನೋಡಿ, ಇದು ಮೇಲೆ ಎಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡಿ ರೆಡಿ ಮಾಡಿ ಇಕ್ಕೊಂಬಿಟ್ಟಿದ್ದೀನಿ ಇದೊಂದು. ಸೊ ಹಾಗೆ ಇದೊಂದು ಇಕ್ಕೊಂಬಿಟ್ಟಿದ್ದೀನಿ.
ಎರಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮೈಕು ನಾನು ಹಾಕ್ಕೊತೀನಿ, ಒಂದು ಪ್ರವೀಣ್ ಅಣ್ಣಂಗೆ ಕೊಡ್ತೀನಿ. ಲಾಂಗ್ ಡಿಸ್ಟೆನ್ಸ್ಗೆ ಹೋಗಿ ಮಾತಾಡೋಕೆ ಹೇಳ್ತೀನಿ. ಸೊ ಹೆಂಗೆ ಬರುತ್ತೆ ನೋಡೋಣ. ಆ್ಯಕ್ಚುಲಿ ಇದು ಕನೆಕ್ಟ್ ಆಗೈತೆ ಇಲ್ವೋ ಅನ್ನೋದು ಕನ್ಫರ್ಮೇಷನ್ ಇಲ್ಲ ನನಗೆ. ಎಲ್ಲಿ ತೋರಿಸ್ತೈತಿ ಇಲ್ಲಿ ಕನೆಕ್ಟ್ ಆಗಿರೋದು ಗೊತ್ತಿಲ್ಲ. ಕನೆಕ್ಟ್ ಆಗಿದೆಯಾ ಇಲ್ವಾ, ಬ್ಲಿಂಕ್ ಆಯ್ತಿಲ್ಲ, ಏನಿಲ್ಲ ಇದು. ಸೊ ಟ್ರೈ ಮಾಡೋಣ, ನೋಡೋಣ, ಮಾತಾಡೋಣ. Wait for end. ಅಣ್ಣಂಗೊಂದು ಕೊಟ್ಟಿದ್ದೆ ಮೈಕು, ಹಾಕೋಣ.
ಇದು ಇಯರ್ಫೋನು.
ಏ ಅದೊಂದು ಇಟ್ಕೊಂಡು ಹೋಗೋಣ, ಬಾಯಲ್ಲಿ ಮಾತಾಡ್ಕೊಂಡು ಹೋಗು, ಕೇಳಿಸುತ್ತ ನೋಡೋಣ.
ಹೌದಾ?
ಕೇಳಿಸ್ತೈತಾ?
ಹಲೋ
ಮಾತಾಡೋಣ.
ಅಣ್ಣ, ಹೇಳಣ್ಣ. ಅಣ್ಣ, ನಾನು ಬನ್ನೇರುಘಟ್ಟ ರೋಡಲ್ಲಿ ಲೋಡ್ ಮಾಡ್ತಾ ಇದ್ದೀನಿ ಅಣ್ಣ.
ಕೇಳಿಸ್ತಿದ್ಯಾ ಇಲ್ಲ ಗೊತ್ತಿಲ್ಲ.
ಹಾಂ
ನೋಡಿ ಇಲ್ಲಿ ಕನೆಕ್ಟ್ ಆಗಿದೆ, ಎಲ್ಲ ಕನೆಕ್ಟ್ ಮಾಡಿದ್ದೀವಿ.
ಹಾಂ,
ಅಣ್ಣ ಆಲ್ಮೋಸ್ಟ್ ಒಂದು 50 ಮೀಟ್ರ್ ಮುಂದೆ ಹೋಗಿದ್ದಾರೆ.
ಬರೋದು ಲೇಟ್ ಆಗ್ತದೆ.
50 ಮೀಟ್ರ್ 20 ಮೀಟ್ರ್ ಏನೋ ಹೋಗಿರಬೇಕು.
ಹೇಗೆ ಗೋವಾಗಲ್ಲ.
ಸೊ ಅಷ್ಟು ದೂರ ಹೋಗಿದ್ದಾರೆ, ಕೇಳಿಸ್ತಾ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಅಣ್ಣ ವಾಪಸ್ ಬರಲಿ ನೋಡೋಣ. ಮೈಕ್ ಇಟ್ಕೊಂಡೇ ಹೋಯ್ತವ್ರೆ.
ಯಾ ದುಡ್ಡೇ ಇಲ್ಲ ಅಣ್ಣ, ಯಾರು 60,000 ಕಾಸು ಕೊಟ್ಟಿದ್ದೀನಿ, ಕೊಟ್ಟಿಲ್ಲ ಇನ್ನ.
ಓ ಇವ್ರು ಬರಂಗೆ ಕಾಣಲ್ಲ, ಕಟ್ ಮಾಡಿಬಿಟ್ಟು ಮಿಕ್ಕಿದ ವೀಡಿಯೋ ನಾವು ಕಂಟಿನ್ಯೂ ಮಾಡೋಣ.
ಹಾಂ, ದುಡ್ಡಿಲ್ಲ ಅಣ್ಣ, ಯಾರಿಗೋ ಕೊಟ್ಟಿದ್ದೀನಿ 60,000 ಕೊಟ್ಟಿಲ್ಲ.
ಸೊ ಯೂಟ್ಯೂಬಲ್ಲೇ ನೋಡ್ತಾ ಇದ್ದೀನಿ ಗುರು, ಏನು ಕರೆಕ್ಟಾಗಿ ಹೇಳ್ತಾನೆ ಇಲ್ಲ ಯಾರೋ ಒಬ್ಬನು.
ಯಾಕೆ ಇಲ್ಲಿ ದುಡ್ಡು ಬೇಡವಾ? ನಾಳೆ ನಾಡ್ದು ಹಾಕ್ತೀನಿ ಬಿಡು.
ಕಂಟಿನ್ಯೂ ಮಾಡೋಣ. ಆ ಅಣ್ಣಂಗೆ ಸ್ವಲ್ಪ ದೂರ ಮಾತಾಡ್ಕೊಂಡೋಗಿ ವಾಪಸ್ ತಗೊಂಬರೋಣ ಅಂದರೆ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂಟೆ ಹೋದರು. ಸೊ ಇವಾಗ ಇರೋ ಈ ನನ್ನ ಹತ್ರ ಒಂದು ಹಾಕ್ಕೊಂಡಿದ್ದೀನಿ ಇಲ್ಲಿ.
ನಾಳೆಗಿಲ್ಲ, ನಾಡ್ದು ಬೇಕಾದ್ರೆ ಹಾಕ್ತೀನಿ.
ಸೊ ಆ ಬ್ಲೂಟೂತು ವರ್ಕ್ ಆಗ್ತಾ ಇರ್ಬೋದು. ಸೊ ಅಣ್ಣ ಏನು ಹೇಳಿದ್ದಾನೆ ಅಂದರೆ, ಇವಾಗ ಕೇಬಲ್ಲು ಕನೆಕ್ಟ್ ಮಾಡಿ ಒಂದು ಸತಿ ರೆಕಾರ್ಡ್ ಮಾಡಿ, ಮತ್ತು ಕೇಬಲ್ ರಿಮೂವ್ ಮಾಡಿ ರೆಕಾರ್ಡ್ ಮಾಡಿ ಅಂತ ಹೇಳಿದ್ದಾನೆ. ಸೊ ಇವಾಗ ರಿಮೂವ್ ಮಾಡ್ತಾಯಿದ್ದೀನಿ ಕೇಬಲ್ನ ಹಂಗೇನೆ. ಸೊ ಕೇಬಲು ಐಫೋನಿಂದ ರಿಮೂವ್ ಮಾಡಿದ್ದೀನಿ. ಸೊ ಐಫೋನಿಂದ ಕೇಬಲ್ ರಿಮೂವ್ ಮಾಡಿದ್ದೀನಿ, ಸೈಡ್ಗೆ ಇಕ್ಕಿದ್ದೀನಿ. ಇವಾಗ ಅಣ್ಣ ಮಾತಾಡ್ತಿರೋದು ಕೇಳಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ಆವಾಗಲೇ ಮಾತಾಡ್ತಿರೋದು ಕೇಳಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ, ನಾನು ಇನ್ನೂ ನೋಡಿಲ್ಲ ರೆಕಾರ್ಡ್ ಓಪನ್ ಮಾಡಿ. ಸೊ ಒಟ್ಟಿಗೆ ನೋಡೋಣ. ಸೊ ಇವಾಗ ಮತ್ತೆ ಕನೆಕ್ಟ್ ಮಾಡ್ತೀನಿ. ಸೊ ಇವಾಗ ಮತ್ತೆ ಕನೆಕ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಒಂದು 100 ಮೀಟ್ರ್ ಬಿಟ್ಟು ಹೊಂಟೋಗ್ಬಿಟ್ರು. ಇವಾಗ ಡಿಸ್ಕನೆಕ್ಟ್ ಆಗುತ್ತೆ ಅನ್ಸುತ್ತೆ ಅದು. ಓ ಅಣ್ಣ ಮಾಡ್ತಾವ್ರು ನೋಡಿ ಫೋನು. ಹಲೋ ಹಲೋ,
ಕೇಳಿಸ್ತದ?
ನೀ ಫೋನಲ್ಲಿ ಕೇಳಿಸ್ತಾ ಇದ್ದೆ, ಅದು ಮೈಕಲ್ಲಿ ಹೆಂಗೆ ಕೇಳಿಸುತ್ತೆ? ಮೈಕಲ್ಲಿ ನೀನು ಬಂದಾದ್ಮೇಲೆ ಕೇಳಿಸುತ್ತೆ.
ದೂರ ಜಾಸ್ತಿ ಡಿಸ್ಟೆನ್ಸ್ ಇಲ್ವಾ?
ಡಿಸ್ಟೆನ್ಸು ಗೊತ್ತಾ ನೋಡೋಣ ಅಂತೇಳಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇವಾಗ ರಿಮೂವ್ ಮಾಡ್ಬಿಟ್ಟು ರೆಕಾರ್ಡು ಏನು ಹೆಂಗೆ ಬಂದಿದೆ ನೋಡಬೇಕು. ಹಾಂ, ಯಾಕೆ ಆ ಕಡೆಗೆ ಹಂಗೆ ಹೋಯ್ತಾರದು?
ಸರಿ ಸರಿ ಆಯಿತು ಬಾ. ಸೊ ಇವೆಲ್ಲ ಮಾಡಿದ್ದಾಯಿತು. ಅಣ್ಣಂದು ಇನ್ನೊಂದು ಸ್ವಲ್ಪ ಫುಲ್ ವಿಡಿಯೋ ನೋಡ್ಬಿಟ್ಟು ಆಮೇಲೆ ಮಾತಾಡ್ತೀರಿ.
अच्छा आने वाला है। अब मैं आपको दिखाता हूँ कि कैसे आप इसको आईफोन से कनेक्ट।
ಸೊ ಕನೆಕ್ಟ್ ಮಾಡಿದ್ದಾಯಿತು, ವಿಡಿಯೋ ಎಲ್ಲ ಫುಲ್ಲು ನೋಡಿದ್ದಾಯಿತು. ಬಟ್ ಇದ್ರಲ್ಲಿ ನನಗೆ ಇವಾಗ ಒಂದು ಬೇಜಾರಾಗಿದ್ದೇನೆಂದರೆ, ನೋಡಿ ಇದು ಯಾವಾಗಲೂ ಐಫೋನ್ಗೆ ನೇತಾಕ್ಕೊಂಡೇ ಇರಬೇಕು ಇಳ್ಕೊಂಡು, ಅದೊಂದು ಬೇಜಾರಾಯ್ತಾಯಿದೆ. ನಾನು ಅಂದ್ಕೊಂಡೆ ಬ್ಲೂಟೂತ್ ಕನೆಕ್ಟು ಮಾಡಿಕೊಂಡು ವೈರ್ ಫ್ರೀ ಇರಬೇಕು ಅಂತ ಡಿಸ್ಟರ್ಬೆನ್ಸ್ ಇರುತ್ತೆ, ಅದು ಬರೀ ಫೋನ್ ಇಟ್ಕೊಂಡಿರೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಈ ವೈರು ನೇತಾಕೊಂಡು ಇಟ್ಕೊಬೇಕು ಅಂದರೆ ಸ್ವಲ್ಪ ಹಿಂಸೆ ಅನಿಸ್ತಾ ಇದೆ ನನಗೆ ಯಾಕೋ, ಅದೊಂದು ಬೇಜಾರಾಯಿತು. ನೋಡೋಣ ಇದು ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇದೆಯಾ ಇಲ್ವಾ ಏನು ಗೊತ್ತಾಯ್ತಿಲ್ಲ, ಟೆಸ್ಟ್ ಮಾಡೋಣ ಇವಾಗ. ರಿಮೂವ್ ಮಾಡ್ಬಿಟ್ಟು ನೋಡ್ತೀನಿ ಚೆನ್ನಾಗಿ ಬರ್ತಾಯಿದೆಯಾ ಇಲ್ವಾ. ನೀವು ಕಮೆಂಟ್ ಹಾಕಿ ಯಾವ ಥರ ಬರ್ತಾಯಿದೆ ಇಲ್ಲ ಅಂತೇಳಿ. ಸೊ ಇಷ್ಟೊತ್ತು ವೀಡಿಯೋ ಮಾಡಿದ್ದು ವೇಸ್ಟ್ ಆಗೋಗುತ್ತೆ ಅದೇನಾರು ವರ್ಕ್ ಆಗಿಲ್ಲ ಅಂದರೆ. ಸೊ ವರ್ಕ್ ಆಯಿತು ಅಂದರೆ ಓಕೆ, ಪರವಾಗಿಲ್ಲ, ನಾವು ಬಂಡವಾಳ ಹಾಕಿರೋದಕ್ಕೂ ಒಂದು ಸ್ವಲ್ಪ ಸಾರ್ಥಕ ಆಯಿತು ಅನಿಸುತ್ತೆ. ನೋಡೋಣ ಬನ್ನಿ ವೀಡಿಯೋ ಕಡೆಗೆ. ಫಸ್ಟು ನಾನು ರಿಮೂವ್ ಮಾಡಿ ಕೇಬಲ್ನ ವೀಡಿಯೋ ನೋಡ್ಕೊಂಡು ಬರ್ತೀನಿ, ಕರೆಕ್ಟಾಗಿ ಬರ್ತಾಯಿದೆಯಾ ಇಲ್ವಾ ಅಂತ.